ನಮ್ಮ ತಾಲೂಕಿನ ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ವಿಶುದೀಕರಿಸಿದ್ದಾರೆ ನನಗೆ ಈಗಾಗಲೇ ನಾನು ಅಧ್ಯಕ್ಷನಾದ ಮೇಲೆ ಅನೇಕ ಚುನಾವಣೆಗಳು ನಡೆದಿದೆ ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜಗೇದಿ ಮಾಡ ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ ಒಂಬತ್ತು ಚುನಾವಣೆಯಲ್ಲಿ ನಾನೇ ಗೆದ್ದೆ ತದನಂತರ ನಮ್ಮ ಎಮ್ ಎಲ್ ಗೆದ್ದರು ಮತ್ತು ಮುನ್ಸಿಪಾಲ್ಟಿಗಿರಲಿ ಎಲ್ಲ ಮತ್ತು ಡಿ ಸಿ ಸಿ ಬ್ಯಾಂಕು ಗೆದ್ರಿ ಎಲ್ಲ ಗೆಲುವಿನ ಒಂದು ಪದಾಕನೇ ಬರ್ತಾ ಬರ್ತಾಯಿದ್ವಿ ಈಗ ಹತ್ತಿರದಲ್ಲೇ ಮುಂದಿನ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ತುಮಕೂರು ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ ಕೋಶಿ ದೇವೇಗೌಡರು ಅವರು ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ಹಿರಿಯರು ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಹೂಡಿಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮಾಂತೇಳಿ ಮಾಡಿದ್ದಾರೆ ಪೂರ್ವಕ್ಕೆ ತೊಂಬತ್ತೆರಡು ಸೊಸೈಟಿಗಳು ಬರ್ತವೆ ಪಶ್ಚಿಮಕ್ಕೆ ಎಪ್ಪತ್ತೆರಡು ಅಥವಾ ಸೊಸೈಟಿಗಳು ಬರ್ತವೆ ಈ ರೀತಿ ವಿಭಾಗ ಮಾಡಿದ್ದಾರೆ ಪೂರ್ವ ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು ಯಾಕೆಂದರೆ ನನ್ನ ಹಾಲಿ ನಿರ್ದೇಶಕರಾಗಿದ್ದರೆ ಹಾಲಿ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ನಮ್ಮ ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ ನನ್ನ ಮೇಲೆ ಹೆಚ್ಚಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನನ್ನ ಮುಖಂಡರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಕೊಡ್ತಾ ಇದ್ದೀನಿ ನಾನು ಕೋಲಾರ ಹಾಲು ಕೂಡದ ಅಧ್ಯಕ್ಷನೂ ಆಗಿದ್ದೆ ಮತ್ತು ಮೂರು ಬಾರಿ ನಿರ್ದೇಶಕನೂ ಆಗಿ ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ ಸೊಸೈಟಿಗಳನ್ನ ಸುಮಾರು ನೂರಾರು ಸೊಸೈಟಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಹಾಕಿಕೊಂಡು ನಾವು ನಡೆಸ್ಕೊಂಡು ಬಂದಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನು ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ ಆ ಮತ್ತೆ ಅವರೆಲ್ಲರಿಗೂ ಕೂಡ ನನ್ನನ್ನು ಮಾಡಬೇಕು ಅಂತ ಈ ಮೂಲಕ ನಮ್ಮ ಮೂಲಕ ಪ್ರಯತ್ನಿಸ್ತೀವಿ ನಮ್ಮ ಸಿದ್ಧತೆ ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಚೊರಾಗೇ ಇದೆ ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದ್ರೆ ನಮ್ಮ ಪಕ್ಷದ ಡೆಲಿಗೇಟ್ಗಳು ಬಹಳಷ್ಟು ಜನ ಇದ್ದಾರೆ ಪಶ್ಚಿಮದಲ್ಲೂ ಅಷ್ಟೇ ಪೂರ್ವದಲ್ಲೂ ಅಷ್ಟೇ ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತೆ ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಪಕ್ಷದವರೇ ಜಾಸ್ತಿ ಇಲ್ಲ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ಇಚ್ಛೆ ಇದ್ದೇನೆ ಇದ್ದೀನಿ ಇನ್ನೊಂದು ಲೇಡೀಸ್ ನಮ್ಮ ಶಾಸಕರು ನಿರ್ಧಾರ ಏನು ತಗೋತಾರೋ ಅದರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಯಾಕೆಂದರೆ ಇಪ್ಪತ್ತೈದು ಡೇವೀಸ್ ಸೊಸೈಟಿನಲ್ಲಿ ಸುಮಾರು ಇಪ್ಪತ್ತೆರಡು ಸೊಸೈಟಿಗಳು ಕೂಡ ನಮ್ಮ ಪಕ್ಷದೇ ಆಗಿದೆ ಅದು ಕೂಡ ಅವರ ಒಂದು ಅಮೃತ ಅಮೃತದಿಂದ ಪ್ರಾರಂಭ ಆಗಿರ್ತಕ್ಕಂಥವು ಇಪ್ಪತ್ತ್ಮೂರು ಸೊಸೈಟಿಗಳನ್ನು ಇಪ್ಪತ್ತು ಸೊಸೈಟಿಗಳನ್ನು ನನ್ನ ಒಂದು ಕಾಲದಲ್ಲೇ ನಾವು ಕೂಡ ಮಾಡತಕ್ಕಂಥದ್ದು ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ತೀವಿ ಇದು ಪ್ರಜಾಪ್ರಭು ನಮ್ಮ ಶಾಸಕರಿಗೆ ಆಗಿ ಇದು ಪ್ರಜಾಪ್ರಭುತ್ವ ನನ್ನ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದಿಂದೇ ನಮ್ಮ

ಇದು ಒಳ್ಳೇದಲ್ಲ ಸರಿ ಇದಾಗಿ ಡಿಸಿಷನ್ ಎಲ್ಲರಿಗೂ ಜವಾಬ್ದಾರಿ